ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾ ಜಾತಕದಲ್ಲಿ ಅಂದರೆ ಯಾರದೇ ಒಂದು ಜಾತಕದಲ್ಲಿ ನಿಮ್ಮೊಂದು ಮನಸ್ಸನ್ನು ಯಾವ ಥರ ಒಂದು ಫೈಂಡ್ ಮಾಡೋದು, ನಿಮ್ಮ ಮನಸ್ಸು ಯಾವ ಥರ ಇರ್ತದಂತ ಜಾತಕದ ಮೂ ಜಾತಕದ ಮೂಲಕ ಯಾವ ಥರ ಒಂದು ಫೈಂಡ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ನಿಮ್ಮ ಮನಸ್ಸನ್ನು ಫೈಂಡ್ ಮಾಡಬೇಕಾದ್ರೆ ನೀವಂದರೆ ನಿಮ್ಮ ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನಂತ ನೋಡಬೇಕು. ಅಂದರೆ ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ಈ ಚಂದ್ರ ಇರುವ ಒಂದು ಸ್ಥಾನ ಇದೆಯಲ್ಲ, ಚಂದ್ರ ಇರುವಂಥ ಒಂದು ಸ್ಥಾನ ಮತ್ತು ಚಂದ್ರನ ಜೊತೆ ಬೇರೆ ಗ್ರಹಗಳ ದೃಷ್ಟಿ ಕಾಂಬಿನೇಷನ್ನು, ಈ ಥರ ಎಲ್ಲ ಒಂದು ಸ್ಥಿತಿ ನೋಡಿ ಆ ವ್ಯಕ್ತಿಯ ಮನಸ್ಸು ಯಾವ ಥರ ಇರ್ತದೆ ಅಂತ ನೀವು ನಿಖರವಾಗಿ ಹೇಳ್ಬೋದು. ಸಾಮಾನ್ಯವಾಗಿ ಉದಾಹರಣೆಗೆ ಚಂದ್ರ ಒಂದು ಯಾವುದೇ ಒಂದು ಪ್ಲೇಸಲ್ಲಿರುವಂಥ ಒಂದು ಚಂದ್ರ ಚಂದ್ರ ಎಲ್ಲಿದ್ದಾನಂತ ನೀವು ಮೊದಲು ತಿಳ್ಕೋಬೇಕು. ಉದಾಹರಣೆಗೆ ಇದು ಮೇಷರಾಶಿ ಅಂತ ತಿಳ್ಕೊಳ್ಳೋಣ. ಮೇಷರಾಶಿ ಆದರೆ ಇಲ್ಲಿ ಚಂದ್ರ ಇರ್ತಾನೆ ನೋಡಿ. ಮೇಷರಾಶಿ ಆದರೆ ಚಂದ್ರ ಇಲ್ಲಿ ಇರ್ತಾನೆ. ಸಾಮಾನ್ಯವಾಗಿ ಒಂದು ಮನಸ್ಸಿನ ಬಗ್ಗೆ ತಿಳ್ಕೊಬೇಕಾದ್ರೆ ಮೇನಾಗಿ ನಿಮಗೆ ಒಂದು ರಾಶಿಗಳ ಒಂದು ಸ್ವಭಾವ ಒಂದು ಕರೆಕ್ಟ್ ಸರಿಯಾಗಿ ಗೊತ್ತಿರಬೇಕು. ಯಾಕಂದರೆ ರಾಶಿಗಳ ಸ್ವಭಾವ ಗೊತ್ತಿದ್ದರೆ ನೀವು ಮನಸ್ಸನ್ನು ಒಂದು ಏಯ್ಟಿ ಪರ್ಸೆಂಟ್ವರೆಗೂ ನೀವು ಕಂಡುಹಿಡ್ಬೋದು. ಯಾಕಂದರೆ ಚಂದ್ರ ಇರುವಂಥ ಒಂದು ಸ್ಥಾನ ರಾಶಿ, ಈ ರಾಶಿನೇ ನಮ್ಮ ಮನಸ್ಸು. ಈ ಚಂದ್ರ ಇರುವಂಥ ಒಂದು ರಾಶಿ ಇದೆಯಲ್ಲ, ಈ ಚಂದ್ರ ಇರುವಂಥ ರಾಶಿನೇ ಅದು ನಮ್ಮ ಒಂದು ಮನಸ್ಸು. ಅಂದರೆ ಈ ಚಂದ್ರ ಯಾವ ಒಂದು ರಾಶಿಯಲ್ಲಿದ್ದಾನೆ ಅದೇ ಥರ ಇದು ಕೂಡ ನಮ್ಮ ಮನಸ್ಸಿನ ಮೇಲೆ ಒಂದು ಪರಿಣಾಮ ಬೀರ್ತದೆ. ಉದಾಹರಣೆಗೆ ಚಂದ್ರ ಎಂದು ಮೇಷರಾಶಿಯಲ್ಲಿದ್ದರೆ ಇದು ಮೇಷರಾಶಿ, ಇದು ಮೇಷರಾಶಿಯ ಅಧಿಪತಿ ಕುಜ. ಆ ಕಾರಣ ಇಲ್ಲಿ ಇವರಿಗೆ ಕುಜನ ಒಂದು ಸ್ವಭಾವ ಇವರ ಮನಸ್ಸಿಗೆ ಬರ್ತದೆ. ಅಂದರೆ ಮೇಷರಾಶಿಯಲ್ಲಿ ಚಂದ್ರ ಇದ್ದರೆ ಇಲ್ಲಿ ಮೇಷದ ಅಧಿಪತಿ ಕುಜ ಆಗ್ತಾನೆ, ಅಂದರೆ ಮಂಗಳ ಆಗ್ತಾನೆ. ಈ ಮಂಗಳನ ಕ್ಯಾರೆಕ್ಟ್ರು ಇವರ ಮನಸ್ಸಿಗೆ ಬರ್ತದೆ. ಅಂದರೆ ಮಂಗಳನ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಒಂದು ಸ್ಪೀಡು, ತುಂಬ ಒಂದು ವೇಗ, ಮತ್ತು ಅವಸರ ಪ್ರವೃತ್ತಿ, ಮತ್ತು ಎಗೋ, ಈ ಥರ ಅಂದರೆ ಚಂದ್ರನ ಪ್ರವೃತ್ತಿ ಎಲ್ಲ ಇವರಿಗೆ ಈ ಮನಸ್ಸಿಗೆ ಬರ್ತದೆ. ಅಂದರೆ ಮೇಷರಾಶಿಯಲ್ಲಿ ಈ ಚಂದ್ರ ಇದ್ದಾಗ. ಮತ್ತು ವೃಷಭ ರಾಶಿಯಲ್ಲಿ ಕೂಡ ಹಾಗೆ, ವೃಷಭ ರಾಶಿಯಲ್ಲಿ ಕೂಡ ವೃಷಭ ರಾಶಿಯ ಕ್ಯಾರೆಕ್ಟರ್ ಬರ್ತದೆ. ಅಂದರೆ ನಿಮಗೆ ಸಾಧಾರಣವಾಗಿ ಒಂದು ರಾಶಿಯ ಒಂದು ಗುಣ ಗೊತ್ತಿದ್ದರೆ ನೀವು ಮನಸ್ಸನ್ನು ಒಂದು ಬಹುಭಾಗ ಒಂದು ಮನಸ್ಸಿನ ಒಂದು ಅವರ ಮನಸ್ಸು ಯಾವ ಥರ ಇರುತ್ತೆ ಅಂತ ನೀವು ನೋಡ್ಬೋದು. ನೆಕ್ಸ್ಟ್ ನೀವು ತಗೊಳ್ಬೇಕಾದ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಚಂದ್ರನಿಗೆ ಚಂದ್ರನ ಜೊತೆ ಯಾವುದೋ ಒಂದು ಗ್ರಹಗಳಿದ್ದರೆ ಅದನ್ನು ಕೂಡ ಒಂದು ನೀವು ನೋಡಬೇಕು. ಉದಾಹರಣೆಗೆ ಇಲ್ಲಿ ಕುಂಭರಾಶಿ ಅಂತ ತಿಳ್ಕೊಳ್ಳಿ, ಇಲ್ಲಿ ಚಂದ್ರ ಇರ್ತಾನೆ ಕುಂಭರಾಶಿ ಆದರೆ. ಇಲ್ಲಿ ಚಂದ್ರನ ಜೊತೆ ಏನಾದರೂ ಶುಕ್ರ ಇದ್ದರೆ ಆವಾಗ ನೀವು ಚಂದ್ರನ ಜೊತೆ ಶುಕ್ರನ ಕ್ಯಾರೆಕ್ಟರ್ ಕೂಡ ಅವರ ಮನಸ್ಸಿಗೆ ಬರ್ತದೆ. ಈಗ ಚಂದ್ರ ಕುಂಭರಾಶಿಯಲ್ಲಿದ್ದರೆ ಅದು ರಾಶಿ ಯಾವುದೇ ಒಂದಿರಲಿ, ಇಲ್ಲಿ ಒಂದು ವೇಳೆ ಚಂದ್ರನ ಜೊತೆ ಶುಕ್ರ ಇದ್ದರೆ ಅದು ಶುಕ್ರನ ಒಂದು ಗುಣ ಇದೆಯಲ್ಲ ಅದು ಚಂದ್ರನಿಗೆ ಮಿಕ್ಸ್ ಆಗ್ತದೆ. ಅಂದರೆ ಶುಕ್ರನ ಗುಣ ಅಂತ ಹೇಳಿದ್ರೆ ಒಂದು ಒಂದು ಕಲಾತ್ಮಕ ಸ್ವಭಾವ, ರೊಮ್ಯಾಂಟಿಕ್ಕು ಅಂತ ಹೇಳ್ಬೋದು, ಮತ್ತು ತುಂಬ ಒಂದು ಮನರಂಜನೆಗೆ ಒಂದು ಒತ್ತು ಕೊಡೋದು, ಈ ಥರ ಎಲ್ಲ. ಅಂದರೆ ಶುಕ್ರನ ಕ್ಯಾರೆಕ್ಟರ್ ಎಲ್ಲ ಚಂದ್ರನಿಗೆ ಬರ್ತದೆ. ಉದಾಹರಣೆಗೆ ಇಲ್ಲಿ ಚಂದ್ರನ ಚಂದ್ರನ ಜೊತೆ ಏನಾದರೂ ಕುಜ ಇದ್ದರೆ ಅದು ಕೂಡ ಕುಜನ ಕ್ಯಾರೆಕ್ಟ್ರಲ್ಲೇ ಬರ್ತದೆ. ಇಲ್ಲಿ ಒಂದರ ಚಂದ್ರನ ಜೊತೆ ಏನಾದರೂ ಗುರು ಇದ್ದರೆ ಗುರುವಿನ ಸ್ವಭಾವ ಬರ್ತದೆ. ಗುರುವಿನ ಸ್ವಭಾವ ಅಂತ ಹೇಳಿದ್ರೆ ಧರ್ಮದ ಬಗ್ಗೆ ಒಂದು ಅತಿಯಾದ ಒಂದು ಆಸಕ್ತಿ, ದೇವರು ಮತ್ತು ಧರ್ಮದ ಬಗ್ಗೆ ಆಸಕ್ತಿ, ಈ ಥರ ಒಂದು ಕ್ಯಾರೆಕ್ಟರ್ ಇವರಿಗೆ ಮನಸ್ಸಿಗೆ ಬರ್ತದೆ. ಉದಾಹರಣೆಗೆ ಚಂದ್ರನ ಜೊತೆ ಏನಾದರೂ ಶನಿ ಇದ್ದರೆ ಆವಾಗ ಅವರು ತುಂಬ ಒಂದು ಡಿಪ್ರೆಸ್ ಡಿಪ್ರೆಸ್ ಆಗ್ತಾರೆ, ಒಂಥರ ಲೈಫೆಲ್ಲ ಒಂಥರ ಸಪ್ಪೆ ಅನಿಸ್ತದೆ ಇವರಿಗೆ. ಇಂದು ಚಂದ್ರನ ಜೊತೆ ಏನಾದರೂ ಶನಿ ಇದ್ದರೆ. ಮತ್ತು ಚಂದ್ರನಿಗೆ ದೃಷ್ಟಿ ಇದ್ದರೆ, ಯಾವುದೇ ಒಂದು ಗ್ರಹಗಳ ದೃಷ್ಟಿ ಇದ್ದರೆ, ಉದಾಹರಣೆಗೆ ಇಲ್ಲಿ ಚಂದ್ರ ಇಲ್ಲಿ ಮಕರದಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. ಆವಾಗ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಆವಾಗ ಇಲ್ಲಿ ರಾಹು ಇದ್ದಾನೆ ಅಂತ ತಿಳ್ಕೊಳ್ಳಿ. ಈಗ ರಾಹುವಿನ ದೃಷ್ಟಿ, ಏಳನೇ ದೃಷ್ಟಿ ಚಂದ್ರನ ಮೇಲೆ ಬೀಳ್ತದೆ ಅವರಿಗೆ. ಆವಾಗ ರಾಹುವಿನ ಕ್ಯಾರೆಕ್ಟರ್ ಬರ್ತದೆ. ರಾಹು ಅಂತ ಹೇಳಿದ್ರೆ ಚಂಚಲತೆ, ತುಂಬ ಒಂದು ಮೋಸ ಮಾಡುವಂಥ ಬುದ್ಧಿ, ಈ ಥರ ಎಲ್ಲ ಒಂದು ಬುದ್ಧಿ ಇವರ ಮನಸ್ಸಿಗೆ ಸಿಂಕ್ ಆಗ್ತದೆ. ಅಂದರೆ ಚಂದ್ರನಿಗೆ ಜಾತಕದಲ್ಲಿ ಚಂದ್ರನಿಗೆ ಯಾವ ಯಾವ ಗ್ರಹಗಳ ಒಂದು ದೃಷ್ಟಿ ಇದೆ, ಮತ್ತು ಯಾವ ಗ್ರಹಗಳ ಜೊತೆ ಚಂದ್ರ ಇದ್ದಾನೆ, ಮತ್ತು ಯಾವ ರಾಶಿಯಲ್ಲಿ ಚಂದ್ರ ಇದ್ದಾನೆ, ಇದೆಲ್ಲ ಕೂಡ ಒಂದು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತದೆ. ಅಂದರೆ ಚಂದ್ರ ಒಂದು ಯಾವ ರಾಶಿಯಲ್ಲಿ ಇರ್ತಾನೆ ಮತ್ತು ಚಂದ್ರನ ಜೊತೆ ಯಾವ ಗ್ರಹಗಳಿದೆ ಅಂತ ತಿಳ್ಕೊಂಡು ಆ ವ್ಯಕ್ತಿಯ ಮನಸ್ಸನ್ನು ಕ್ಲಿಯರಾಗಿ ಹೇಳ್ಬೋದು. ಇದು ನಿಮಗೆ ಅರ್ಥ ಆಗಲ್ಲ, ಒಂದು ಎರಡು ಮೂರು ಸಲ ನೀವು ಓಡಿ ವಿಡಿಯೋ ನೋಡಿದರೆ ನಿಮಗೆ ಸರಿಯಾಗಿ ಅರ್ಥ ಆಗ್ತದೆ. ಇದು ನೀವು ಒಬ್ಬ ವ್ಯಕ್ತಿಯ ಮನಸ್ಸನ್ನು ಯಾವ ಥರ ಇರ್ತದಂತ ತಿಳ್ಕೊಳ್ಳೋದು.